ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಎಲ್ಲ ಸಬ್ಜೆಕ್ಟಿನ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಒಂದು ಎರಡು ಮೂರು ನಾಲ್ಕು ಎಲ್ಲ ಸಬ್ಜೆಕ್ಟಿನ ಕ್ವಶನ್ ಪೇಪರ್ಸನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡಿದ್ದೀವಿ. ಸೊ ಎಲ್ಲ ಲಿಂಕು ಡಿಸ್ಕ್ರಿಪ್ಷನ್ಸಲ್ಲಿ ಇರುತ್ತೆ ಮಕ್ಕಳ, ಹೋಗಿ ಅದನ್ನು ನೋಡಿ ಅದರ ಯೂಸನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಒಟ್ಟಾರೆ ವಿಜ್ಞಾನದಲ್ಲಿ ಮೂರು ವಿಭಾಗಗಳಿರ್ತವೆ. ಭಾಗ ಎ ಭೌತ ವಿಜ್ಞಾನ. First main multiple choice questions. First question, ದರ್ಪಣವೊಂದರಿಂದ ಉಂಟಾದ ಪ್ರತಿಬಿಂಬದ ವರ್ಧನೆಯು ಒನ್ ಪಾಯಿಂಟ್ ಸೆವೆನ್ ತ್ರೀ ಆಗಿದೆ. ಪ್ರತಿಬಿಂಬದ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತೆ ದೊಡ್ಡದಾದ ಪ್ರತಿಬಿಂಬ ಉಂಟಾಗುತ್ತೆ. ಹಾಗಾಗಿ option A is the right answer. Second question, ವ್ಯಕ್ತಿಯೊಬ್ಬನಿಗೆ ಕಣ್ಣ ಮುಂದೆ ನಲವತ್ತು ಸೆಂಟಿಮೀಟರ್ನಿಂದ ಎಂಬತ್ತು ಸೆಂಟಿಮೀಟರ್ವರೆಗಿನ ದೂರದಲ್ಲಿರುವಂತಹ ವಸ್ತುಗಳು ಮಾತ್ರ ಸ್ಪಷ್ಟವಾಗಿ ಕಾಣಿಸ್ತವೆ. ಈ ದೃಷ್ಟಿದೋಷ ಮತ್ತು ದೋಷ ಪರಿಹಾರದ ಒಂದು ಕ್ರಮವೆಂದರೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನ ನಾವು ಸೊ ಇದನ್ನ ಸಮೀಪ ದೃಷ್ಟಿ ಅಂತ ಹೇಳಿ ಕರಿತೀವಿ. ಇದನ್ನ ಸೂಕ್ತ ನಿಮ್ನ ಮಸೂರದ ಬಳಕೆಯಿಂದ ಇದನ್ನ ಪರಿಹರಿಸಬಹುದಾಗಿದೆ. ಹಾಗಾಗಿ option A is the right answer. ಮೂರನೇ ಪ್ರಶ್ನೆ, ಬಿಳಿಯ ಬೆಳಕಿನ ಪುಂಜವೊಂದನ್ನು ಎ ಮತ್ತು ಬಿ ಎಂಬ ಎರಡು ಪಾರದರ್ಶಕ ಮಾಧ್ಯಮಗಳ ಮೂಲಕ ಹಾಯಿಸಲಾಗಿದೆ. ನಾಲ್ಕು ಮಾಧ್ಯಮಗಳಿಂದ ಚದುರಿದ ಬೆಳಕಿನ ಬಣ್ಣ ನೀಲಿ ಮತ್ತು ಎಂಟು ಮಾಧ್ಯಮದಿಂದ ಚದುರಿದ ಬೆಳಕಿನ ಬಣ್ಣ ಬಿಳಿ ಆಗಿದೆ. ಈ ವಿದ್ಯಮಾನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಸರಿಯಾಗಿರೋ ವಿದ್ಯಮಾನ ಯಾವುದಪ್ಪ ಅಂದರೆ ಬಿ ಮಾಧ್ಯಮದ ನಾಲ್ಕು ಆಪ್ಷನಲ್ಲಿ ಬಿ ಮಾಧ್ಯಮದ ಕಣಗಳ ಗಾತ್ರವು ಎ ಮಾಧ್ಯಮದ ಕಣಗಳ ಗಾತ್ರಕ್ಕಿಂತ ಹೆಚ್ಚಾಗಿದೆ, ಸರಿಯಾದಂತಹ ಉತ್ತರ. ಹಾಗಾಗಿ option B right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿನ ಸೇರ್ಪಡೆ ಇಲ್ಲದ ದಾಟಿದ ತಂತಿಗಳು ಮತ್ತು ರಿಯೋಸ್ಟಾಟ್ಗಳ ಚಿಹ್ನೆಯ ಚಿತ್ರವನ್ನು ಕೇಳಿದರೆ. ಸೊ ಇದು ಸರಿಯಾದಂತಹ ಚಿಹ್ನೆ. ಇದನ್ನು ನಾವು ಸೇರ್ಪಡೆ ಇಲ್ಲದ ದಾಟಿದ ತಂತಿಗಳಂತೀವಿ, ಇದನ್ನು ರಿಯೋಸ್ಟಾಟ್ ಅಂತ ಹೇಳಿ ತಗೊಳ್ತೀವಿ. ಐದನೇ ಪ್ರಶ್ನೆ, ಒಂದು ಮಾಧ್ಯಮದ ನಿರಪೇಕ್ಷ ವಕ್ರೀಭವನ ಸೂಚ್ಯಾಂಕ ಒಂದಕ್ಕಿಂತ ಕಡಿಮೆ ಇರಲು ಸಾಧ್ಯವಿಲ್ಲ, ಈ ಹೇಳಿಕೆಯನ್ನು ಸಮರ್ಥಿಸಿ. ಹಾಗಂತ ಹೇಳಿದ್ರೆ ಗಾಳಿಯ ಮಾಧ್ಯಮದ ವಕ್ರೀಭವನ ಸೂಚ್ಯಾಂಕ zero point zero zero three ಆಗಿರೋದ್ರಿಂದ ಗಾಳಿ ಮಾಧ್ಯಮಕ್ಕಿಂತ ಕಡಿಮೆ ಇರಲು ಸಾಧ್ಯವಿಲ್ಲ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆರನೇ ಪ್ರಶ್ನೆ, ಪ್ರ ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ ಅಂತ ಹೇಳಿ ಕೇಳಿದರೆ, ಸೊ ಪ್ರತಿಫಲನದ ನಿಯಮ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಎರಡನೇದು ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿ ಇರ್ತದೆ. ಸೊ ಬೆಳಕಿನ ಪ್ರತಿಫಲನ ನೋಡ್ಕೊಳ್ಳಿ, ಅದೇ ರೀತಿ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ಸಹ ನೋಡ್ಕೊಳ್ಳಿ. ಸೊ ಇದಕ್ಕೆ ಆಪ್ಷನ್ ಅನ್ನು ಕೊಟ್ಟು ಮಸೂರದ ಸಾಮರ್ಥ್ಯ ಎಂದರೇನು, ಅದರ ಎಸ್ ಐ ಏಕಮಾನವನ್ನು ಬರೆಯಿರಿ. ಸೊ ಇಲ್ಲಿ ಮಸೂರದ ಸಾಮರ್ಥ್ಯವನ್ನು ಕೇಳಿದರೆ ಮಸೂರದ ಮೂಲಕ ಬೆಳಕಿನ ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟವನ್ನೇ ಮಸೂರದ ಸಾಮರ್ಥ್ಯ ಅಂತ ಹೇಳಿ ಕರಿತೀವಿ. ಇದರ ಏಕಮಾನ ಡಯಾಪ್ಟರ್ ಆಗಿರ್ತದೆ. ನೆಕ್ಸ್ಟ್ ವಿದ್ಯುತ್ ಕಾಂತವನ್ನು ತಯಾರಿಸುವ ವಿಧಾನವನ್ನು ವಿವರಿಸಿ ಅಂತ ಹೇಳಿ ಕೇಳಿದರೆ, ಯಾವ ರೀತಿ ವಿದ್ಯುತ್ ಕಾಂತವನ್ನು ತಯಾರಿಸೋದು. ಸೊ ಒಂದು ಅವಾಹಕ ಹೊದಿಕೆ ಅಂದರೆ ಇನ್ಸುಲೇಟೆಡ್ ಅಂತ ಹೇಳಿ ತಗೊಳ್ಳಿ, ಇರುವಂತಹ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ನಾವು ಸೊಲೆನಾಯ್ಡ್ ಅಂತ ಹೇಳಿ ಕರಿತೀವಿ. ಸೊ ಈ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ತಂತಿಯ ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಿ ಕಾಂತವನ್ನಾಗಿಸಲು ಉಪಯೋಗಿಸ್ಬೋದು. ಈ ರೀತಿ ಉಂಟಾದ ಕಾಂತವನ್ನೇ ವಿದ್ಯುತ್ ಕಾಂತ ಅಂತ ಹೇಳಿ ಕರೀತಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಇನ್ನೊಂದು ಪ್ರಶ್ನೆ ಕೇಳಿದರೆ, ವಾಹಕ ತಂತಿಯ ಸುರುಳಿಯೊಂದರಿಂದ ಉಂಟಾಗುವ ಕಾಂತಕ್ಷೇತ್ರದ ಪ್ರಬಲತೆಯನ್ನು ಹೇಗೆ ಹೆಚ್ಚಿಸಬಹುದು ವಿವರಿಸಿ. ಸೊ ನೇರ ವಾಹಕ ತಂತಿಯನ್ನು ಸುರುಳಿಯಾಕಾರದಲ್ಲಿ ಬಾಗಿಸಿ ವಿದ್ಯುತ್ತನ್ನು ಹರಿಸಿದಾಗ ಕಾಂತೀಯ ಬಲರೇಖೆಗಳ ಬಲರೇಖೆಗಳನ್ನು ಕಾಣಬಹುದು. ನೆಕ್ಸ್ಟ್ ಸುರುಳಿಯ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚಿಸಿದಾಗ ಕಾಂತಕ್ಷೇತ್ರದ ತೀವ್ರತೆ ಹೆಚ್ಚಾಗ್ತದೆ. ಸುರುಳಿಯಲ್ಲಿನ ವಿದ್ಯುತ್ ಪ್ರವಾಹದ ಪರಿಮಾಣವನ್ನು ಹೆಚ್ಚಿಸಿದಾಗ ಕಾಂತಕ್ಷೇತ್ರದ ತೀವ್ರತೆ ಹೆಚ್ಚುತ್ತದೆ ಮತ್ತು ಸುರುಳಿಯ ವ್ಯಾಸವನ್ನು ಹೆಚ್ಚಿಸುವುದು. ಸೊ ಈ ರೀತಿ ಮಾಡೋದ್ರಿಂದ ನಾವು ಕಾಂತಕ್ಷೇತ್ರದ ಪ್ರಬಲತೆಯನ್ನು ಹೆಚ್ಚಿಸಬಹುದಾಗುತ್ತೆ. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ ಮಕ್ಕಳ. ಫಸ್ಟ್ ಕ್ವಶನ್, ಎಂಟನೇ ಕ್ವಶನ್ನು, ಕಾಂತಕ್ಷೇತ್ರ ಎಂದರೇನು? ಕಾಂತೀಯ ಬಲರೇಖೆಗಳ ಯಾವುದಾದರೂ ನಾಲ್ಕು ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್. ಸೊ ಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳ ಬಲದ ಪ್ರಭಾವವಿರುವ ಪ್ರದೇಶವನ್ನು ನಾವು ಕಾಂತಕ್ಷೇತ್ರ ಅಂತ ಹೇಳಿ ಕರೆಯೋದು. ಸೊ ಇದರ ಲಕ್ಷಣಗಳೇನಪ್ಪ ಅಂದರೆ, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವೆ. ಮತ್ತು ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಧ್ರುವಗಳಲ್ಲಿ ಅಧಿಕವಾಗಿರ್ತದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಯಾಕೆಂತ ಹೇಳಿದ್ರೆ ಛೇದಿಸುವ ಬಿಂದಿನಲ್ಲೇ ದಿಕ್ಸೂಚಿ ಸೂಜಿಯು ಎರಡು ದಿಕ್ಕುಗಳನ್ನು ಸೂಚಿಸುವುದು ಸಾಧ್ಯನೇ ಇಲ್ಲ. ಹಾಗಾಗಿ ಯಾವತ್ತೂ ಒಂದನ್ನೊಂದು ಛೇದಿಸೋದೇ ಇಲ್ಲ. ಮತ್ತು ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಕಾಂತದಿಂದ ದೂರ ಸರಿದಂತೆ ಅವುಗಳಲ್ಲಿ ಆಕರ್ಷಣಾ ಬಲ ಕಡಿಮೆ ಆಗ್ತದೆ. ಸೊ ಈ ಬಲ್ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಹ್ರಸ್ವಮಂಡಲ ಎಂದರೇನು? ಹ್ರಸ್ವಮಂಡಲದಿಂದ ಸಂಭವಿಸಬಹುದಾದ ತೊಂದರೆಗಳನ್ನು ತಡೆಗಟ್ಟಲು ಅನುಸರಿಸಬಹುದಾದ ಯಾವುದಾದರೂ ಎರಡು ಕ್ರಮಗಳನ್ನು ಬರೆಯಿರಿ ಅಂತ ಹೇಳಿದರೆ, ಹ್ರಸ್ವಮಂಡಲ ಅಥವಾ ಶಾರ್ಟ್ ಸರ್ಕ್ಯೂಟ್ ಅಂತೀವಿ. ಓವರ್ಲೋಡ್ ಉಂಟಾದಾಗ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವು ತಟ್ಟನೆ ಬಹಳ ಹೆಚ್ಚಾಗಿ ಬಿಡೋದನ್ನು ಹ್ರಸ್ವಮಂಡಲ ಅಂತೀವಿ.
ಸೊ ಅಥವಾ ಸಜೀವ ಮತ್ತು ತಟಸ್ಥ ತಂತಿಗಳ ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗೋದನ್ನು ಹ್ರಸ್ವಮಂಡಲ ಅಂತ ಹೇಳಿ ಕರಿತೀವಿ. ಸೊ ಎರಡೂ ಸಹ ಒಂದೇ, ಯಾವುದನ್ನು ಒಂದು ಬರೆದು ನಿಮಗೆ ಆಪ್ಷನ್ ಆನ್ಸರ್ ಸಿಗ್ ಮಕ್ಕಳೇ ಮಾರ್ಕ್ಸ್ ಸಿಗ್ತದೆ. ಸೊ ಇದನ್ನು ತಡೆಗಟ್ಟಲು ಅನುಸರಿಸಬೇಕಾದ ಎರಡು ಕ್ರಮ ಕೇಳಿದರೆ ಯಾವುದಾದ್ರು ಎರಡನ್ನು ಬರೀರಿ. ಸೊ ವಿದ್ಯುತ್ ಉಪಕರಣದ ಸಾಮರ್ಥ್ಯದ ಮನೆಯ ಮಂಡಲದ ರೇಟಿಂಗ್ಗೆ ಹೊಂದುವಂತಿರಬೇಕು ಮತ್ತು ಮಂಡಲಕ್ಕೆ ಭೂಸಂಪರ್ಕದ ವ್ಯವಸ್ಥೆ ಕಲ್ಪಿಸಿರಬೇಕು. ಪ್ರತಿಯೊಂದು ಉಪಕರಣವು ಸಮಾನ ವಿಭ ವಿಭವಾಂತರವನ್ನು ಹೊಂದಿರಲು ಅವುಗಳನ್ನು ಪರಸ್ಪರ ಸಮಾಂತರವಾಗಿ ಜೋಡಿಸಿರುವುದು ಮತ್ತು ಓವರ್ಲೋಡ್ ಉಂಟಾಗುವ ಹಾನಿಯಿಂದ ತಪ್ಪಿಸಲು ಸೂಕ್ತ ರೇಟಿಂಗ್ ಇರುವ ಫ್ಯೂಸನ್ನು ಬಳಸಬೇಕು. ಸೊ ಹೀಗೆ ಮಾಡೋದ್ರಿಂದ ನಾವು ಹ್ರಸ್ವಮಂಡಲವನ್ನು ತಡೆಗಟ್ಟಬಹುದು. ನೆಕ್ಸ್ಟ್ ಅದೇ ಹಲವು ಸಾಕೆಟ್ಗಳ ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರ್ದು. ಒಂಬತ್ತನೇದು, ಪೀನ ಮಸೂರದ ಒಂದರ ಎಫ್ ಒನ್ ಮತ್ತು ಟು ಎಫ್ ಒನ್ನ ನಡುವೆ ವಸ್ತುವೊಂದನ್ನು ಇರಿಸಿದೆ. ಉಂಟಾದ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೀಲಿಕ್ಕೆ ಕೇಳಿದರೆ, ಸೊ ಇದು ರೇಖಾಚಿತ್ರ. ಟು ಎಫ್ ಮತ್ತು ಎಫ್ನ ನಡುವೆ ವಸ್ತುವನ್ನಿಟ್ಟಾಗ ಅದು ಟು ಎಫ್ನಿಂದ ಹಿಂಭಾಗದಲ್ಲಿ ನಮಗೆ ಪ್ರತಿಬಿಂಬ ಉಂಟಾಗ್ತದೆ. ಸೊ ಪ್ರತಿಬಿಂಬದ ಸ್ಥಾನ ಟು ಎಫ್ನಿಂದ ಆಚೆ ಇರ್ತದೆ, ಪ್ರತಿಬಿಂಬದ ಗಾತ್ರ ವಸ್ತುವಿಗಿಂತ ದೊಡ್ಡದಾಗಿರ್ತದೆ ಮತ್ತು ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದೆ. ಹತ್ತನೇ ಪ್ರಶ್ನೆ, ಎರಡು ಮೀಟರ್ ಉದ್ದದ ಲೋಹದ ತಂತಿಯ ರೋಧವು ಇಪ್ಪತ್ತು ಸೆಂಟಿ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇಪ್ಪತ್ತೆಂಟು ಓಮ್ ಆಗಿದೆ. ಆ ತಂತಿಯ ವ್ಯಾಸವು zero point zero four millimetre ಆದರೆ ಆಗ ಅದೇ ತಾಪಮಾನದಲ್ಲಿ ಲೋಹದ ರೋಧಶೀಲತೆಯು ಎಷ್ಟಾಗ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೆಸಿಸ್ಟೆನ್ಸ್ ಆರ್ ಕೊಟ್ಟಿದ್ದಾರೆ ಇಪ್ಪತ್ತೆಂಟು ಓಮ್. ಅದೇ ರೀತಿ ನಮಗೆ ವ್ಯಾಸ ಕೊಟ್ಟಿದ್ದಾರೆ, ತಂತಿಯ ವ್ಯಾಸ ಡಿ ಕೊಟ್ಟಿದ್ದಾರೆ zero point zero four millimetre. So ನನಗೆ ಅದನ್ನು ಮಿಲಿಮೀಟರಿಂದ ಮೀಟರ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. So zero point zero four into ten to the power of minus three metre ಆಗುತ್ತೆ. ಸೊ ರೆಸಿಸ್ಟಿವಿಟಿಯನ್ನು ನಾವು ಕಂಡುಹಿಡಿಬೇಕಾಗಿರೋದು, ರೋ ಅನ್ನು ಕಂಡುಹಿಡಿಬೇಕು. ಸೊ ಫಸ್ಟ್ ಈಗ ಈ ರೀತಿ ಇರೋದ್ರಿಂದ ಸೊ ನಾವು ಅದನ್ನು ಝೀರೋ ಪಾಯಿಂಟ್ ಝೀರೋ ಫೋರ್ ಡೆಸಿಮಲಲ್ಲಿ ಇರೋದ್ರಿಂದ ಸೊ ಹೋಲ್ ನಂಬರ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. Four into ten to the power of minus five metre ಆಗುತ್ತೆ. ಸೊ ನಮಗೆ ಸೂತ್ರ ಗೊತ್ತಿದೆ ರೋಧಶೀಲತೆದು, rho is equals to R A divided by L ಆಗುತ್ತೆ. ಎ ಅಂತ ಹೇಳಿದ್ರೆ ಪೈ ಆರ್ ಸ್ಕ್ವೇರ್ ಆಗಬೇಕು ಮಕ್ಕಳ. ಇಲ್ಲಿ ನಮಗೆ ಆರ್ ಕೊಟ್ಟಿಲ್ಲ, ಆರ್ ಬದಲಿಗೆ ಏನಿದೆ ಇಲ್ಲಿ ಡಯಾಮೀಟರ್ ಇದೆ. ಹಾಗಾಗಿ ನಾವು ಇನ್ಸ್ಟೆಡ್ ಆಫ್ ಆರ್ ಪ್ಲೇಸ್ ನಾವೇನು ಮಾಡ್ಬೋದು, ಡಿ ಬೈ ಟೂ ಅಂತ ಹೇಳಿ ಬರ್ಕೊಬೋದು, ಹೌದಾ? ಸೊ ಹಾಗಾಗಿ pi D square divided by two into two L. ಯಾಕೆ ಅಂತ ಹೇಳಿದ್ರೆ ಎರಡು ಮೀಟರ್ ಉದ್ದದ ಲೋಹದ ತಂತಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಏನಾಗ್ತದೆ, ಫೋರ್ ಇಂಟು ಎಲ್ ಏನಾಗುತ್ತೆ, ಟೂ ಮೀಟರ್ಸ್ ಆಗುತ್ತೆ. So therefore twenty eight into twenty two by seven divi into four into ten to the power of minus five whole square divided by four into two. So ಮಲ್ಟಿಪ್ಲೈನ ಮಾಡಿದ್ರೆ ನಮಗೆ resistivity one point seven six into ten to the power of minus eight ohm metres ಆಗುತ್ತೆ.
ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ, ಕೆಳಗಿನ ವಿದ್ಯಮಾನಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವುದು. ಸೊ ಕಾಮನಬಿಲ್ಲು ಮಳೆಯ ನಂತರ ಆಕಾಶದಲ್ಲಿ ಕಾಣುವಂತಹ ಒಂದು ನೈಸರ್ಗಿಕ ರೋಹಿತವಾಗಿದೆ. ಸೊ ಮಳೆಯಾಗುವ ವಾತಾವರಣದಲ್ಲಿರುವ ನೀರಿನ ಹನಿಗಳು ಪಟ್ಟಕದಂತೆ ವರ್ತಿಸ್ತವೆ. ಸೂರ್ಯನ ಕಿರಣಗಳು ಆ ಹನಿಯ ಮೂಲಕ ಹಾದು ಹೋದಾಗ ವಕ್ರೀಭವನ, ಆಂತರಿಕ ಪ್ರತಿಫಲನ ಮತ್ತು ವರ್ಣ ವಿಭಜನೆಯಿಂದಾಗಿ ಏಳು ಬಣ್ಣಗಳಾಗಿ ವಿಭಜನೆಗೊಳ್ತವೆ. ಹೀಗೆ ವಿಭಜನೆಗೊಂಡಂತಹ ಬೆಳಕಿನ ಕಿರಣವು ಕಾಮನ ಬಿಲ್ಲನ್ನು ಉಂಟು ಮಾಡ್ತದೆ. ಸೊ ಇದಿಷ್ಟನ್ನು ನೀವು ಅದಕ್ಕೆ ಬರೆದ್ರೆ ಸಾಕು. ನೆಕ್ಸ್ಟ್ ನಕ್ಷತ್ರ ಮಿನುಗುವಿಕೆ. ಸೊ ಯಾವ ರೀತಿ ನಕ್ಷತ್ರಗಳು ಮಿನುಗ್ತವೆ? ಸೊ ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನವನ್ನು ಹೊಂದ್ತವೆ. ಸೊ ವಾಯುಮಂಡಲದಲ್ಲಿನ ಗಾಳಿ ಮಾಧ್ಯಮದ ಸಾಂದ್ರತೆಯು ಪದರದಿಂದ ಪದರಕ್ಕೆ ಬದಲಾಗುವುದರಿಂದ ವಕ್ರೀಭವನ ಸೂಚ್ಯಾಂಕ ಕೂಡ ಬದಲಾಗ್ತದೆ. ಆಗ ವಾಯುಮಂಡಲವು ನಕ್ಷತ್ರದ ಬೆಳಕನ್ನು ಲಂಬದ ಕಡೆಗೆ ಬಾಗಿಸೋದ್ರಿಂದ ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರ್ತದೆ. ದಿಗಂತದಿಂದ ವೀಕ್ಷಿಸಿದಾಗ ನಕ್ಷತ್ರವು ತನ್ನ ನೈಜ ಎತ್ತರಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಕಾಣಿಸ್ತದೆ. ಮತ್ತೆ ನಕ್ಷತ್ರದ ಈ ತೋರಿಕೆ ಸ್ಥಾನ ಸ್ಥಿರವಾಗಿರೋದಿಲ್ಲ, ಅದು ಲಘುವಾಗಿ ಏನಾಗ್ತಾ ಇರ್ತದೆ, ಬದಲಾಗ್ತಾ ಇರ್ತದೆ. ಸೊ ನಕ್ಷತ್ರಗಳು ಕೆಲವೊಮ್ಮೆ ಪ್ರಕಾಶಮಾನವಾಗಿ ಮತ್ತೆ ಕೆಲವೊಮ್ಮೆ ಕಂದಿನಂತೆ ಕಾಣುತ್ತವೆ. ಇದನ್ನೇ ನಾವು ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವಾಗಿದೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ಎರಡು ಪ್ರಶ್ನೆಯಿಂದ ನಾಲ್ಕು ಅಂಕ ಸಿಗುತ್ತೆ ಮಕ್ಕಳ. ಆ್ಯಂಡ್ ಸಿಕ್ಸ್ತ್ ಮೇನಲ್ಲಿ ಐದು ಅಂಕದ ಒಂದು ಪ್ರಶ್ನೆ. ಸೊ ಅದರಲ್ಲಿ ಹನ್ನೆರಡನೇ ಪ್ರಶ್ನೆಯಲ್ಲಿ ಸಬ್ ಕ್ವಶನ್ ಒಂದು, ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿಯಲ್ಲಿ ಸಂಪರ್ಕಿಸುವುದಕ್ಕಿಂತ ಅವುಗಳನ್ನು ಸಮಾಂತರವಾಗಿ ಸಂಪರ್ಕಗೊಳಿಸುವುದು ಉತ್ತಮ ಏಕೆ, ವಿವರಿಸಿ. ತುಂಬ ಬಾರಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಮಕ್ಕಳು. ಇವನ್ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ ಈ ಕ್ವಶನ್ ಅನ್ನು ಕೇಳಿದ್ದಾರೆ. ಸೊ ಆನ್ಸರ್ ಇಲ್ಲೇ ಇದೆ, ಆಲ್ರೆಡಿ ನಿಮಗೆ ಗೊತ್ತಿದೆ, ಹಾಗಾಗಿ ನಾನು ಮುಂದೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಬಿ ಕ್ವಶನ್, ಜೌಲ್ನ ಉತ್ಪಾದನಾ ನಿಯಮವನ್ನ ನಿರೂಪಿಸಿ. ಈ ನಿಯಮದ ಆಧಾರದ ಮೇಲೆ ವಿದ್ಯುತ್ ಬಲ್ಬ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ವಿವರಿಸಿ. ಸೊ ಜೌಲ್ನ ಉತ್ಪಾದನಾ ನಿಯಮದ ಪ್ರಕಾರ ಸೊ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ, ಮತ್ತೆ ರೋಧಕ್ಕೂ ಸಹ ನೇರ ಅನುಪಾತದಲ್ಲಿರ್ತದೆ, ರೋಧಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ. ಹಾಗಾಗಿ H is equals to I square R T ಅಂತ ಹೇಳಿ ಕರಿತೀವಿ. ಸೊ ಇದು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಎಂಬುದನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ವಿದ್ಯುತ್ ಬಲ್ಬ್ನಲ್ಲಿ ಬಳಸುವಂತಹ ಟಂಗ್ಸ್ಟನ್ ಅಧಿಕ ರೋಧ ಹೊಂದಿರ್ತದೆ. ಇದರಿಂದಾಗಿ ತಂತಿಯಲ್ಲಿ ಹೆಚ್ಚಿನ ಉಷ್ಣ ಉತ್ಪಾದನೆಯಾಗಿ ಬೆಳಕು ಉತ್ಸರ್ಜಿತವಾಗ್ತದೆ. ಸೊ ಮತ್ತೆ ಅದು ಪ್ರಬಲ ಮತ್ತು ಹೆಚ್ಚಿನ ದ್ರವಣ ಬಿಂದು ಹೊಂದಿರುವ ಲೋಹವಾಗಿದೆ. ಟಂಗ್ಸ್ಟನ್ ತಂತುವು ಹೆಚ್ಚು ಉಷ್ಣತೆಯನ್ನು ಹೊಂದಿ ಬೆಳಕನ್ನು ಉಂಟು ಮಾಡ್ತದೆ, ಹೆಚ್ಚಿನ ರೋಧಶೀಲತೆ ಹೊಂದಿದೆ, ಗರಿಷ್ಠ ಶಕ್ತಿಯ ಶಾಖದ ರೂಪದಲ್ಲಿ ಮತ್ತು ಸ್ವಲ್ಪ ಭಾಗವು ಬೆಳಕಿನ ರೂಪದಲ್ಲಿ ಕಂಡುಬರುತ್ತದೆ. ಈ ರೀತಿ ಈ ನಿಯಮದ ಆಧಾರದ ಮೇಲೆ ನಾವು ವಿದ್ಯುತ್ ಬಲ್ಪನ್ನು ಕಾರ್ಯನಿರ್ವಹಿಸುವುದನ್ನು ನಾವು ನೋಡ್ಬೋದು. ಸೊ ನೆಕ್ಸ್ಟ್ ನಮಗೆ ಭಾಗ ಬಿ. ಸೊ ಇದಿಷ್ಟು ನಮಗೆ ಫಿಸಿಕ್ಸಲ್ಲಿ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ರಸಾಯನ ವಿಜ್ಞಾನ. So first M C Q ಪ್ರಶ್ನೆಗಳಿದ್ದಾವೆ. ಹದಿಮೂರನೇ ಪ್ರಶ್ನೆ, ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವನ್ನು ಉಂಟು ಮಾಡಿಕೊಡುವ ಕಾರ್ಬನ್ನ ಗುಣಕ್ಕೆ ಏನಂತ ಹೇಳಿ ಕರಿತೀವಿ? ಸೊ ಅದನ್ನು ಕೆಟನೀಕರಣ, ಕೆಟನೈಸೇಷನ್ ಅಂತ ಹೇಳ್ತೀವಿ. ಯಾಕೆಂದರೆ ಕಾರ್ಬನ್ಗೆ ನಾಲ್ಕು ವೇಲೆನ್ಸಿ ಇದೆ, ಹಾಗಾಗಿ ಏನು ಮಾಡ್ತದೆ ಅದು ಬಂಧಗಳನ್ನು ಏರ್ಪಡಿಸ್ಕೊಂಡು ಬೃಹತ್ ಅಣುವನ್ನು ಉಂಟು ಮಾಡ್ತದೆ. ಹಾಗಾಗಿ option C is the right answer. Next fourteen question, important question, ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಕ್ವಶನ್ಸ್ ಕೇಳಿದ್ದಾರೆ. Zinc oxide plus carbon gives to zinc plus carbon monoxide. ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣಗೊಂಡಿರುವ ಪ್ರತಿವರ್ತಕ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ನಮಗೆ ಗೊತ್ತಿದೆ ಮಕ್ಕಳು, ಉತ್ಕರ್ಷಣ ಅಂತ ಹೇಳಿದ್ರೆ ಪಡ್ಕೊಳ್ತಾ ಇರೋದು, ಒಂದು ಆಕ್ಸಿಜನ್ ಅನ್ನ ಪಡ್ಕೊಳ್ಳೋದು ಅಥವಾ ಹೈಡ್ರೋಜನ್ ಅನ್ನ ಕಳೆದುಕೊಳ್ಳೋದು. ಇಲ್ಲೇನಾಗ್ತಾ ಇದೆ, ಕಾರ್ಬನ್ ಮಾನಾಕ್ಸೈಡ್ ಏನ್ ಮಾಡ್ತಾ ಇದೆ, ಕಾರ್ಬನ್ ಏನಾಗ್ತಾ ಇದೆ, ಒಂದು ಆಕ್ಸಿಜನ್ ಅನ್ನ ಪಡ್ಕೊಳ್ತಾ ಇದೆ. ಜಿಂಕ್ ಆಕ್ಸೈಡ್ ಏನ್ ಮಾಡ್ತಾ ಇದೆ, ಒಂದು ಆಕ್ಸಿಜನ್ ಅನ್ನ ಕಳ್ಕೊತಾ ಇದೆ. ಸೊ ಹಾಗಾಗಿ ಜಿಂಕ್ ಇದು ಕಾರ್ಬನ್ ಉತ್ಕರ್ಷಣೆಗೊಂಡಿದೆ, ಜಿಂಕ್ ಆಕ್ಸೈಡ್ ಅಪಕರ್ಷಣೆಗೊಂಡಿದೆ. ಹದಿನೈದನೇ ಪ್ರಶ್ನೆ, ಅಧಿಕ ಪ್ರಮಾಣದ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಅದೇ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ವಿಲೀನಗೊಳಿಸಿದಾಗ ಏನಾಗುತ್ತೆ? ಆಬ್ವಿಯಸ್ಲಿ ಹೈಡ್ರೋ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನೋದು ಅದರಲ್ಲಿ ಓ ಎಚ್ ಅಯಾನುಗಳು ಹೆಚ್ಚಾಗಿರ್ತವೆ. ಮತ್ತೆ ಅದನ್ನು ಪ್ರತ್ಯಾಮ್ಲೀಯ ದ್ರಾವಣದಲ್ಲೇ ವಿಲೀನಗೊಳಿಸಿದಾಗ ಓ ಎಚ್ ಅಯಾನುಗಳ ಸಾರತೆ ಏನಾಗ್ತದೆ, ಹೆಚ್ಚಾಗ್ತದೆ. ಹಾಗಾಗಿ option A is the right answer. Next eighth main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಿದಾವೆ. ಹದಿನಾರನೇ ಪ್ರಶ್ನೆ, ಕಮಟುವಿಕೆ ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ. ಒಂದು, ಪ್ರತಿ ಉತ್ ಉತ್ಕರ್ಷಕಗಳನ್ನು ಸೇರಿಸುವುದು ಮತ್ತು ಆಹಾರ ಪದಾರ್ಥಗಳನ್ನು ಗಾಳಿ ಪ್ರದೇಶ ಪ್ರವೇಶಿಸಿದ ಸಂಗ್ರಹಗಳಲ್ಲಿ ಅಂದರೆ ಏರ್ ಟೈಟ್ ಬಾಕ್ಸ್ಗಳಲ್ಲಿ ಸಂಗ್ರಹಿಸುವುದು. ನೆಕ್ಸ್ಟ್ ಹದಿನೇಳದು, ಮೂರು ಕಾರ್ಬನ್ ಪರಮಾಣುಗಳನ್ನು ಹೊಂದಿರುವ ಕೀಟೋನ್ ರಚನಾ ಸೂತ್ರವನ್ನು ಬರೀರಿ. ಸೊ ಮೂರು ಕಾರ್ಬನ್ ಅಂತ ಹೇಳಿದ್ರೆ we have to take propanone. So propanone, so ಇಲ್ಲಿ ಕೊಟ್ಟಿದ್ದೀವಲ್ಲ ಎಕ್ಸಾಮ್, ನೀವು ಕೀಟೋನ್ ಗ್ರೂಪನ್ನು ತೆಗೆದುಕೊಂಡು ಯಾವುದೇ ಮೂರು ಕಾರ್ಬನ್ ಇರೋವಂಥ ಇದಕ್ಕೆ ನೀವು ಬರಿಬೋದು. So this is a propanone example ಆಗಿದೆ. ಸೊ ಇದನ್ನು ಬರೆದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ನೈಟ್ರಿಕ್ ಆಕ್ಸೈಡ್ ಜಲೀಯ ದ್ರಾವಣವು ಆಮ್ಲೀಯ ಗುಣವನ್ನು ಪ್ರದರ್ಶಿಸುತ್ತದೆ, ಆದರೆ ಆಲ್ಕೋಹಾಲ್ನ ದ್ರಾವಣವು ಈ ಗುಣವನ್ನು ಪ್ರದರ್ಶಿಸುವುದಿಲ್ಲ ಏಕೆ? So nitric oxide H N O three ಜಲೀಯ ದ್ರಾವಣದಲ್ಲಿ ಹೆಚ್ಚು ಎಚ್ ಪ್ಲಸ್ ಅಯನಗಳನ್ನು ಉಂಟು ಮಾಡ್ತದೆ, ಅದರಲ್ಲಿ ಆದ್ರಿಂದಾಗಿ ಅದು ಆಮ್ಲೀಯ ಗುಣವನ್ನು ಹೊಂದಿದೆ. ಆದರೆ ಆಲ್ಕೋಹಾಲ್ ಜಲೀಯ ದ್ರಾವಣದಲ್ಲಿ ಕಡಿಮೆ ಎಚ್ ಪ್ಲಸ್ ಅಯನನ್ನು ಉಂಟು ಮಾಡ್ತದೆ. ಹಾಗಾಗಿ ಎಚ್ ಎನ್ ಓ ತ್ರೀ ಪ್ರಬಲ ಆಮ್ಲೀಯತೆ ಮತ್ತು ಆಲ್ಕೋಹಾಲ್ ಕಡಿಮೆ ಆಮ್ಲೀಯತೆ ಗುಣವನ್ನು ಹೊಂದಿದೆ. ಇದಿಷ್ಟು one word answers questions. Next ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿದಾವೆ. ಹತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಕ್ರಿಯೆಯ ಸಮೀಕರಣಗಳನ್ನು ಗಮನಿಸಿ ಕೇಳಿರುವ ಪ್ರಶ್ನೆಯನ್ನ ಉತ್ತರಿಸಿ. ಸೊ ಇಲ್ಲಿ ಅಯೋಡಿನ್ ಟಿಂಚರ್ನಲ್ಲಿ ಬಳಸುವ ಹೈಡ್ರೋಕಾರ್ಬನ್ ಸಂಯುಕ್ತ, ಸೊ ಬಿಸಿಯಾದ ಸಾರ್ಥ. ಸೊ ಇಲ್ಲಿ ನಮಗೆ ಈ ಜಾಗದಲ್ಲಿ ಬರಿಬೇಕು, ಅಲ್ಲಿ ಯಾವ ವಸ್ತುವನ್ನ ಹಾಕ್ತೀವಿ. ಸೊ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಸಹ ಕೊಟ್ಟಿದ್ದಾರೆ. ಸೊ ಮೊದಲನೇದು ಎ ಮತ್ತೆ ಬಿ ಉತ್ಪನ್ನಗಳನ್ನು ಹೆಸರಿಸಿ, ಎ ಮತ್ತೆ ಬಿ ಉತ್ಪನ್ನಗಳಲ್ಲಿ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಉತ್ಪನ್ನಗಳನ್ನು ಗುರುತಿಸಿ. ಸೊ ಮೊದಲನೇದು ಮಕ್ಕಳ ಎ ಅಲ್ಲಿ ಉತ್ಪನ್ನ ಈಥೀನ್ ಆಗಿರ್ತದೆ. ಇಲ್ಲಿ ನೋಡಿ, ಸೊ ಇಲ್ಲಿ ನಮಗೆ ಸಿಗುವಂಥದ್ದು ಈಥೀನ್ ಆಗಿರ್ತದೆ ಮಕ್ಕಳು, ಯಾಕೆಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ಟಿಂಕ್ಚರ್ನಲ್ಲಿ ಬಳಸುವ ಹೈಡ್ರೋಕಾರ್ಬನ್ ಸಂಯುಕ್ತ. ಸೊ ಹಾಗಾಗಿ ನಮಗೆ ಇಲ್ಲಿ ಸಿಗುವಂಥದ್ದು ಈಥೀನ್. ಸೊ ಹಾಗಾಗಿ ಈಥೀನ್. ಬಿ ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ ಉತ್ಪನ್ನ ಈಥೇನ್ ಆಗಿರ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ಈಥೀನ್ ಪರ್ಯಾಪ್ತ, ಈಥೇನ್ ಅಪರ್ಯಾಪ್ತ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ ಮತ್ತು ಕೆಳಗಿನ ವಿಧಾನವನ್ನ ವಿಧವನ್ನ ಗುರುತಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಸೀಸದ nitrate plus potassium iodide gives to ಸೀಸದ iodide plus potassium nitrate. So ಇಲ್ಲಿ ದ್ವಿಸ್ಥಾನಪಲ್ಲಟ ಕ್ರಿಯೆ ನಡೀತಾ ಇದೆ ಮಕ್ಕಳ. ಅರ್ಥ ಆಗ್ತಾ ಇದೆ? ಕೇಳಿದರೆ ಕ್ರಿಯೆಯ ವಿಧವನ್ನು ಸಹ ಬರೀರಿ ಅಂತ ಹೇಳಿದರೆ ಇಲ್ಲಿ ಏನಾಗ್ತಾ ಇದೆ, ದ್ವಿಸ್ಥಾನ ಪಲ್ಲಟ ನಡೀತಾ ಇದೆ. ಸೊ ಇದು ಅದರ ಸಂಪೂರ್ಣ ರಾಸಾಯನಿಕ ಸಮೀಕರಣ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಪ್ಪತ್ತನೇದು, ಬೇಕಿಂಗ್ ಸೋಡಾದ ಕೆಳಗಿನ ಉಪಯೋಗಗಳಿಗೆ ಕಾರಣ ಕೊಡಿ. ಆಮ್ಲ ಶಾಮಕದ ಒಂದು ಘಟಕವಾಗಿ ಬೇಕಿಂಗ್ ಸೋಡಾವನ್ನು ಬಳಸ್ತೀವಿ. ಯಾಕೆಂತ ಹೇಳಿದ್ರೆ ಇದು ಒಂದು ಪ್ರತ್ಯಾಮ್ಲೀಯ ಲವಣವಾಗಿದ್ದು ಆಮ್ಲೀಯತೆಯನ್ನು ತಟಸ್ಥಗೊಳಿಸ್ತದೆ. ಮತ್ತೆ ಬೇಕರಿಗಳಲ್ಲಿ ಬೇಕಿಂಗ್ ಪುಡಿಯಾಗಿ ಸಹ ಬಳಸ್ತಾರೆ. ಯಾಕೆಂತ ಹೇಳಿದ್ರೆ ಸೊ ಬೇಕಿಂಗ್ ಸೋಡಾ ಟಾರ್ಟಾರಿಕ್ ಆಮ್ಲದಂತಹ ಒಂದು ಸೌಮ್ಯ ಖಾದ್ಯ ಯೋಗ್ಯ ಆಮ್ಲದ ಮಿಶ್ರಣವಾಗಿದೆ. ಬೇಕಿಂಗ್ ಪುಡಿಯನ್ನು ಕಾಯಿಸಿದಾಗ ಅಥವಾ ನೀರಿನೊಂದಿಗೆ ಮಿಶ್ರಗೊಳಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಗೊಳಿಸ್ತದೆ. ಆದ್ದರಿಂದ ಬ್ರೆಡ್ ಅಥವಾ ಕೇಕನ್ನು ಉಬ್ಬಿಸಿ ಮೃದು ಮತ್ತು ರಂಧ್ರಯುಕ್ತಗೊಳಿಸ್ತದೆ. ಹತ್ತನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ನಮಗೆ ಲೋಹದ ಮೇಲೆ ಅಭಯವರ್ತನೆಯ ಚಿತ್ರವನ್ನು ಕೇಳಿದರೆ ಮೂರು ಅಂಕಕ್ಕೆ ಲೋಹದ ಚೂರು ಮತ್ತು ಹೈಡ್ರೋಜನ್ ಅನಿಲದ ಗುರುತುಗಳನ್ನು ಭಾಗಗಳನ್ನು ಗುರುತಿಸಬೇಕು. ಸೊ ಅದಷ್ಟು ಗುರುತಿಸಿದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಅದರಲ್ಲಿ ಆ ಪ್ರಶ್ನೆ, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲಕ್ಕೆ ನೀರನ್ನು ಸೇರಿಸಬಾರದು, ಆದರೆ ಆಮ್ಲವನ್ನು ನೀರಿಗೆ ಸೇರಿಸಬೇಕು, ವಿವರಿಸಿ. ಯಾಕೆಂತ ಹೇಳಿದ್ರೆ ಆಮ್ಲಗಳು ನೀರಿನಲ್ಲಿ ವಿಲೀನಗೊಳಿಸುವ ಪ್ರಕ್ರಿಯೆ ಬಹಿರುಷ್ಣಕವಾಗಿದೆ. ನೀರನ್ನು ಸಾರರಿಕ್ತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣವನ್ನು ಹೊರಸಿಡಿಯುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳು ಉಂಟಾಗ್ತದೆ. ಹಾಗಾಗಿ ನಾವು ನೀರಿಗೇನೆ ಆಮ್ಲವನ್ನು ಸೇರಿಸಬೇಕು. ನೆಕ್ಸ್ಟ್, ಒಂದು ಮೋಲಾರ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲಗಳಲ್ಲಿ ಯಾವ ಆಮ್ಲವು ಪ್ರಬಲ ಆಮ್ಲವಾಗಿದೆ ಮತ್ತು ಯಾವ ಆಮ್ಲವು ದುರ್ಬಲ ಆಮ್ಲವಾಗಿದೆ, ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ಸೊ ಹೈಡ್ರೋಕ್ಲೋರಿಕ್ ಆಮ್ಲ ಪ್ರಬಲ ಆಮ್ಲ, ಯಾಕೆಂದ್ರೆ ಅದರಲ್ಲಿ ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡ್ತದೆ. ಆದರೆ ಅಸಿಟಿಕ್ ಆಮ್ಲ ಅದು ದುರ್ಬಲ ಆಮ್ಲವಾಗಿದ್ದು ಅದರಲ್ಲಿ ಕಡಿಮೆ ಎಚ್ ಪ್ಲಸ್ ಅಯಾನುಗಳು ಉತ್ಪತ್ತಿಯಾಗ್ತದೆ. ಆದ್ದರಿಂದ ಹೈಡ್ರೋಕ್ಲೋರಿಕ್ ಆಮ್ಲ ಪ್ರಬಲ ಆಮ್ಲ, ಅಸಿಟಿಕ್ ಆಮ್ಲ ದುರ್ಬಲ ಆಮ್ಲ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ಒಂದು ಪ್ರಣಾಳದಲ್ಲಿ ಬಟ್ಟಿ ಇಳಿಸಿದ ನೀರು ಮತ್ತು ಉಳಿದೆರಡು ಪ್ರಣಾಳಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳನ್ನು ಹೊಂದಿವೆ. ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ಈ ಮೂರು ದ್ರಾವಣಗಳ ಸ್ವಭಾವವನ್ನು ಗುರುತಿ ಹೇಗೆ ಗುರುತಿಸಬಹುದು? ಸೊ ಬಟ್ಟಿ ಇಳಿಸಿದ ನೀರು, ಆಮ್ಲೀಯ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಿರುವ ಮೂರು ಪ್ರತ್ಯೇಕ ಪ್ರಣಾಳಗಳನ್ನು ತೆಗೆದುಕೊಂಡು ಕೆಂಪು ಲಿಟ್ಮಸ್ಗಳನ್ನು ನೀವೇನು ಮಾಡಬೇಕು, ಕ್ರಮವಾಗಿ ಬಟ್ಟಿ ಇಳಿಸಿದ ನೀರಿಗೆ, ಆಮ್ಲೀಯ ದ್ರಾವಣಕ್ಕೆ ಮತ್ತು ಅವುಗಳಿಗೆ ಅದ್ದಬೇಕು. ಅದ್ದಾಗ ಮೊದಲನೇದು ಏನಾಗುತ್ತೆ? ಪ್ರತ್ಯಾಮ್ಲೀಯ ದ್ರಾವಣವಿರುವಂತಹ ಪ್ರಣಾಳದಲ್ಲಿ ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ತಿರುಗ್ತದೆ. ನಂತರ ಆಮ್ಲೀಯ ದ್ರಾವಣದಲ್ಲಿ ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಉಳಿದ ಪ್ರಣಾಳದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ಬದಲಾವಣೆ ಆಗದಿದ್ದರೆ ಅಥವಾ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗಲೂ ಯಾವುದೇ ಬದಲಾವಣೆ ಆಗದೆ ಉಳಿದ ದ್ರಾವಣವು ಪಟ್ಟಿಳಿಸಿದ ನೀರು ಆಗ್ತದೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ರಚನಾ ಸಮಾಂಗಿಗಳು ಇಂಪಾರ್ಟೆಂಟ್, ಎಸ್ಟರೀಕರಣ, ಮಿಸಲ್ಸ್ ಕೇಳಿದ್ದಾರೆ. ಸೊ ರಚನಾ ಸಮಾಂಗಿಗಳು ಇವನ್ ಲಾಸ್ಟ್ ಕ್ವಶನ್ ಪೇಪರಲ್ಲೂ ಸಹ ಕೇಳಿದರು. ಎಸ್ಟರಿಫಿಕೇಶನ್ಸ್ ಅಂತ ಹೇಳಿದ್ರೆ ಆ ಎಥನೋಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕಗಳ ಸಮ್ಮುಖದಲ್ಲಿ ಆಲ್ಕೋಹಾಲ್ನೊಂದಿಗೆ ವರ್ತಿಸಿ ಎಸ್ಟರನ್ನು ಉಂಟು ಮಾಡುವ ಕ್ರಿಯೆಗೆ ಎಸ್ಟರೀಕರಣ ಅಂತೀವಿ. ರಚನಾ ಸಮಾಂಗಿಗಳಂದ್ರೆ ಒಂದೇ ಅಣುಸೂತ್ರ ಹೊಂದಿದ್ದು ಬೇರೆ ಬೇರೆ ರಚನಾ ಸೂತ್ರ ಹೊಂದಿರುವಂಥದ್ದು. ಮಿಸಲ್ಸ್ಗಳು ಅಂದರೆ ಸಾಬೂನಿನ ಅಣುಗಳಲ್ಲಿ ವಿಭಿನ್ನ ಗುಣಗಳಿರುವ ಎರಡು ತುದಿಗಳಿರ್ತವೆ. ಒಂದು ತುದಿ ಜಲ ಅಪಕರ್ಷವಾಗಿದ್ರೆ ನೀರಿನೊಂದಿಗೆ ವರ್ತಿಸ್ತದೆ, ಇನ್ನೊಂದು ತುದಿ ಜಲ ವಿಕರ್ಷಕವಾಗಿದೆ, ಅಂದರೆ ಅದು ಹೈಡ್ರೋಕಾರ್ಬನ್ಗಳೊಂದಿಗೆ ವರ್ತಿಸ್ತದೆ. ಇದನ್ನೇ ಮಿಸಲ್ಸ್ ಅಂತ ಹೇಳಿ ಕರೆಯೋದು. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಆದೇಶನ ಕ್ರಿಯೆ ಎಂದರೇನು ಅಂತ ಕೇಳಿದ್ದಾರೆ. ಮತ್ತೆ ಇನ್ನೂ ಎರಡು ಸಬ್ ಕ್ವಶನ್ಸ್ ಇದೆ. ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ ಅನ್ನ ಸೇರಿಸಲಾಗ್ತದೆ. ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನಪಲ್ಲಟಗೊಳಿಸುವಂತಹ ಕ್ರಿಯೆಗೆ ಆದೇಶನ ಕ್ರಿಯೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಅನ್ನು ಹೆಸರಿಸಿ ಮತ್ತು ಅಣುಸೂತ್ರ ಕೇಳಿದ್ದಾರೆ. ಅದು that is methane ಮತ್ತು ಎಚ್ ಸಿ ಎಚ್ ಫೋರ್ ಅದರ ಅಣುಸೂತ್ರ. ಉತ್ಕರ್ಷಣಕಾರಿ ಎಂದರೆ ರೆಡಾಕ್ಸ್ ಕ್ರಿಯೆಯಲ್ಲಿ ಎಲೆಕ್ಟ್ರಾನ್ಗಳನ್ನು ಪಡೆಯುವ ವಸ್ತುವು ಅಥವಾ ಅವುಗಳ ಆಕ್ಸಿಡೀಕರಣಗಳ ಸಂಖ್ಯೆ ಕಡಿಮೆಯಾಗುವ ವಸ್ತುಗಳನ್ನೇ ಉತ್ಕರ್ಷಣಕಾರಿ ಅಂತೀವಿ. ನೆಕ್ಸ್ಟ್ ಹತ್ತನೇ ಮೇ ಹನ್ನೊಂದನೇ ಮೇನಲ್ಲಿ ಎಲೆಕ್ಟ್ರಾನ್ ವರ್ಗಾವಣೆಯಿಂದ ಮೆಗ್ನೀಷಿಯಂ ಕ್ಲೋರೈಡ್ ಉಂಟಾಗುವುದನ್ನು ತೋರಿಸಿ ಅಂತ ಕೇಳಿದರೆ, ಸೊ ಅದಿಷ್ಟು ಬರೆದ್ರೆ ನಿಮಗೆ ಮಕ್ಕಳ ಅಂಕ ಎರಡು ಅಂಕ ಸಿಗ್ತದೆ. ನೆಕ್ಸ್ಟ್ ಕಾಯಿಸುವಿಕೆ ಮತ್ತು ಉರಿಯುವಿಕೆಯ ನಡುವಣ ವ್ಯತ್ಯಾಸ. ಸೊ ಇದಿಷ್ಟು ಅದರ ವ್ಯತ್ಯಾಸ. ಇವನ್ ನಾನು ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲೂ ಸ್ಕೋರಿಂಗ್ ಪ್ಯಾಕೇಜಲ್ಲೂ ಸಹ ಈ ಕ್ವಶನ್ಸ್ ಹೇಳಿದ್ದೆ ಮಕ್ಕಳು, ಬಹಳ ಇಂಪಾರ್ಟೆಂಟ್. ಸೊ ನಾವು ಎಷ್ಟೋ ಬಾರಿ ಇದನ್ನು ಬಿಡ್ತೀವಿ, ಅಟ್ಲೀಸ್ಟ್ ಡೆಫಿನೇಷನ್ ಎಕ್ಸಾಂಪಲ್ ಕಲ್ತ್ಕೊಂಡ್ರೆ ಈಸಿಯಾಗಿ ನೀವು ಎರಡು ಅಂಕಗಳನ್ನು ಇದರಿಂದ ಗಳಿಸ್ಕೋಬೋದು. ನೆಕ್ಸ್ಟು ಸಿ ಪ್ರಶ್ನೆ, ಅದರಲ್ಲೇ ಬೆಸುಗೆ ಲೋಹದಲ್ಲಿರುವ ಘಟಕ ಲೋಹಗಳು ಯಾವ್ಯಾವು, ವಿದ್ಯುತ್ ಕಾಂತೀಯತೆಯನ್ನು ಸೇರಿಸಲು ಬೆಸುಗೆ ಲೋಹವನ್ನು ಏಕೆ ಬಳಸಲಾಗ್ತದೆ? ಸೊ ಬೆಸುಗೆ ಲೋಹದಲ್ಲಿರುವಂತಹದ್ದು ಸೀಸ ಮತ್ತು ತವರ. ಸೊ ಬೆಸುಗೆ ಲೋಹವು ಕಡಿಮೆ ಕರಗುವ ಬಿಂದು ಹೊಂದಿದೆ, ಆದ್ದರಿಂದ ಬೆಸುಗೆ ಲೋಹವನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಉಪಯೋಗಿಸ್ತಾರೆ. ಸೊ ಇದಿಷ್ಟು ನಿಮಗೆ ಜೀವ ಭೌತ ವಿಜ್ಞಾನ ರಸಾಯನ ವಿಜ್ಞಾನದಲ್ಲಿ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಭಾಗ ಸಿ ಜೀವ ವಿಜ್ಞಾನದ ಪ್ರಶ್ನೆಗಳನ್ನು ನೋಡೋಣ. ಇಪ್ಪತ್ತಾರನೇ ಪ್ರಶ್ನೆ, ಆಹಾರ ಸರಪಳಿಯೊಂದರ ಎರಡನೇ ಪೋಷಣಾ ಸ್ತರದಲ್ಲಿರುವುದು ಯಾವುದು? ಆಬ್ವಿಯಸ್ಲಿ ಸಸ್ಯಾಹಾರಿಗಳು ಎರಡನೇ ಪೋಷ್ ಪೋಷಣಾ ಸ್ತರಕ್ಕೆ ಬರ್ತಾರೆ. ಇಪ್ಪತ್ತೇಳನೇ ಪ್ರಶ್ನೆ, ಹಲವು ಪೀಳಿಗೆಗಳ ಸಂತತಿಯಲ್ಲಿ ಒಂದು ಗುಣವು ಕಂಡು ಬಂದಿದೆ ಎಂದರೆ ಆ ಗುಣವನ್ನು ನಾವು ಪ್ರಬಲ ಗುಣ ಅಂತ ಹೇಳಿ ತಗೊಳ್ತೀವಿ. ಹಾಗಾಗಿ option A right answer. Next ಎಂಟನೇ ಹದಿಮೂರನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಸ್ಕೈಲಮ್ ಮೂಲಕ ನೀರಿನ ಸಾಗಾಣಿಕೆಯನ್ನು ಎಲೆಗಳ ಪತ್ರರಂಧ್ರಗಳು ಅನುಕೂಲಿಸುತ್ತವೆ. ಸೊ ಇಲ್ಲಿ ಬಾಷ್ಪ ವಿಸರ್ಜನೆ ಆಗೋದ್ರ ಮೂಲಕ ಉಂಟಾಗ್ತದೆ. ಸೊ ಆನ್ಸರನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕಾಯಜ ರೀತಿಯ ಸಂತಾನೋತ್ಪತ್ತಿಯನ್ನು ರೈತರಿಗೆ ಒಂದು ವರದಾನವೆಂದು ಪರಿಗಣಿಸಬಹುದು. ಯಾಕೆಂತ ಹೇಳಿದ್ರೆ ಈ ಒಂದು ಸಂತಾನೋತ್ಪತ್ತಿಯಿಂದ ಬೆಳೆಸಿದ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂಗಳು ಮತ್ತು ಹಣ್ಣುಗಳನ್ನ ಬಿಡ್ತವೆ. ಬಾಳೆ, ಕಿತ್ತಳೆ, ಗುಲಾಬಿ ಮತ್ತು ಮಲ್ಲಿಗೆಗಳಂತಹ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಂಡಂತಹ ಸಸ್ಯಗಳಲ್ಲಿ ಈ ಒಂದು ವಿಧಾನವು ಸಂತಾನೋತ್ಪತ್ತಿಯನ್ನು ಸಾಧ್ಯವಾಗ್ತದೆ. ನೆಕ್ಸ್ಟು ಈ very important and most expected question, ತಂದೆಯೊಬ್ಬನೇ ಮಗುವಿನ ಲಿಂಗವನ್ನು ನಿರ್ಧರಿಸಲು ಹೊಣೆಗಾರನು ಹೇಗೆ? ಸೊ ಬಹಳಷ್ಟು ಬಾರಿ ಈ ಪ್ರಶ್ನೆ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ, ಆನ್ಸರ್ ಸಹ ಇದೆ ನೋಡಿ, ನೀವು ಕಾಪಿ ಮಾಡ್ಕೊಳ್ಳಿ ಅಥವಾ ಎಲ್ಲ ಕ್ವಶನ್ ಪೇಪರಲ್ಲೂ ಇದನ್ನು ಕೇಳ್ತಾರೆ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Next fifteenth main fourteenth main ಮೂವತ್ತೊಂದನೇ ಪ್ರಶ್ನೆ, ತ್ಯಾಜ್ಯ ನಿರ್ವಹಣೆಯಲ್ಲಿ ಜೈವಿಕ ಘಟನೀಯವಲ್ಲದ ತ್ಯಾಜ್ಯಗಳನ್ನು ಬೇರ್ಪಡಿಸುವುದರ ಅಗತ್ಯತೆಯನ್ನು ತಿಳಿಸಿ. ಯಾಕೆಂತ ಹೇಳಿದ್ರೆ ಜೈವಿಕ ವಿಘಟನೆಗೆ ಒಳಗಾಗ ಒಳಗಾಗದ ತ್ಯಾಜ್ಯಗಳು ಮಣ್ಣು ಮತ್ತು ಜಲಮಾಲಿನ್ಯಕ್ಕೆ ಕಾರಣವಾಗ್ತವೆ. ಪ್ಲಾಸ್ಟಿಕ್ನಂತಹ ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳ ಸಂಗ್ರಹದಿಂದ ಅಂತರ್ಜಲದ ಮಟ್ಟ ಕುಸಿತ ಹೋಗ್ತದೆ. ಮತ್ತು ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳು ಪರಿಸರದಲ್ಲಿ ದೀರ್ಘಕಾಲದವರೆಗೆ ಉಳಿದು ಜೈವಿಕ ಸಂವರ್ಧನೆಗೆ ಕಾರಣವಾಗ್ತವೆ ಮತ್ತು ಇವು ಮಣ್ಣಿನ ಫಲವತ್ತತೆಯನ್ನು ಕುಂಠಿತಗೊಳಿಸ್ತದೆ. ಮೂವತ್ತೆರಡನೇ ಪ್ರಶ್ನೆ, ಶಲಾಕಾಗ್ರದ ಮೇಲೆ ಪರಾಗದ ಮೊಳವಿಕೆಯ ತೋರಿಸುವ ಚಿತ್ರವನ್ನು ಬರೆದು ಪರಾಗನಳಿಕೆ ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದು ಅದರ ಚಿತ್ರ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಕೆಳಗೆ ನೀಡಲಾದ ರಚನೆಯಲ್ಲಿ ಬಿ ಎಂದು ಗುರುತಿಸಲಾದ ಭಾಗದಲ್ಲಿ ಜರುಗುವ ಕ್ರಿಯೆಯನ್ನು ಹೆಸರಿಸಿ, ಕ್ರಿಯೆಯ ಪ್ರಾಮುಖ್ಯತೆ ಏನು? ಸೊ ಇದನ್ನು ನಾವು ಲೋಮನಾಳಗಳು ಅಂತ ಹೇಳಿ ಕರೆಯೋದು. ಸೊ ಇದು ಮೂತ್ರಪಿಂಡದಲ್ಲಿರುವ ಪ್ರತಿಯೊಂದು ಲೋಮನಾಳದ ಗುಂಪುಗಳಲ್ಲಿ ಸೋಸಲ್ಪಟ್ಟ ದ್ರವವನ್ನು ಸಂಗ್ರಹಿಸುವ ಬಟ್ಟಲಿನಾಕಾರದ ತುದಿ ಇರುವ ಒಂದು ನಾಳದ ಸಂಪರ್ಕದಲ್ಲಿ ಇರ್ತದೆ. ಮೂತ್ರಪಿಂಡಗಳಲ್ಲಿ ರಕ್ತದಿಂದ ಯೂರಿಯಾ ಅಥವಾ ಯೂರಿಕ್ ಆಮ್ಲದಂತಹ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ತೆಗೆದುಹಾಕಲು ಸಹಕರಿಸ್ತದೆ. ನೆಕ್ಸ್ಟ್ ಫಿಫ್ಟೀನ್ತ್ ಮೇನ್, ಸೊ ಮೂರು ಅಂಕಕ್ಕೆ ನಮಗಿಲ್ಲಿ ಮೊದಲನೇದು ಮಾನವನ ಮಿದುಳಿನ ಚಿತ್ರ ಕೇಳಿ ಅನುಮಸ್ತಿಷ್ಕ ಮತ್ತು ಫಾನ್ಸ್ನ ಭಾಗ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್ ಮಕ್ಕಳ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನಿಮಗೆ ಮೂರು ಅಂಕಕ್ಕೇ ಕೇಳ್ತಾ ಇದ್ದಾರೆ ಮೆದುಳಿನ ಚಿತ್ರವನ್ನು, ನಾಲ್ಕು ಅಂಕಕ್ಕೆ ಕೇಳ್ತಾ ಇಲ್ಲ. ಮೂವತ್ತೈದನೇ ಪ್ರಶ್ನೆ, ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು ಅಂದರೆ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ವೈ ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಸಿರು ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಫಲಿತಾಂಶವನ್ನು ತೋರಿಸಲು ಚಕ್ಕರ್ ಬೋರ್ಡನ್ನು ಬರೆಯಿರಿ. ಎಫ್ ಟು ಪೀಳಿಗೆಯಲ್ಲಿ ಉಂಟಾದಂತಹ ಸಸ್ಯಗಳ ವ್ಯಕ್ತರೂಪದ ಅನುಪಾತ ಕೇಳಿದ್ದಾರೆ. ಸೊ ಇಲ್ಲಿ ದುಂಡನೆಯ ಹಳದಿ ಬೀಜ ಕ್ಯಾಪಿಟಲ್ ಆರ್ small Y. ಇಲ್ಲಿ ಸುಕ್ಕಾದ ಹಸಿರು ಬಣ್ಣದ ಬೀಜ small R capital Y. So ಇಲ್ಲಿ ಎಫ್ ಒನ್ ತಳಿಗೆ ಏನಾಗುತ್ತೆ ಅಂದರೆ capital R small R capital Y small Y ಬರ್ತದೆ. ಅಂದರೆ ಇಲ್ಲಿ ಎಲ್ಲ ಸಸ್ಯಗಳೇನಾಗ್ತವೆ ಅಂದರೆ ದುಂಡನೆಯ ಹಳದಿ ಬಣ್ಣದ ಬೀಜ ಬಿಡುವ ಸಸ್ಯಗಳೇ ಉಂಟಾಗ್ತವೆ. ಸೊ ಎಫ್ ಟು ತಳಿಗೆ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ capital R capital Y capital R small Y ನಾಲ್ಕು ಲಿಂಗಾಣುಗಳು ಬರ್ತವೆ. ಸೊ ಇವು ಎಫ್ ಟು ತಳಿಗೆಯಲ್ಲಿ ಏನಾಗ್ತದೆ ಅಂದರೆ ಈ ರೀತಿ ನಾವು ಲಿಂಗಾಣುಗಳನ್ನು ಚಕ್ಕರ್ ಬೋರ್ಡ್ನಲ್ಲಿ ಬರಿತೀವಿ ಮಕ್ಕಳ. ಸೊ ಬರೆದಾಗ ನಮಗೆ ಶುದ್ಧವಾದಂಥವು, ಇಲ್ಲಿ ನಮಗೆ ಕರೆಕ್ಟಾಗಿ ನೀವು ಜೀನ್ ನಮೂನೆ ಬರೆದ್ರೆ ಶುದ್ಧವಾದಂತಹ ದುಂಡಾದ ಹಳದಿ ಸಸ್ಯಗಳು, ಸುಕ್ಕಾದ ಹಸಿರು ಸಸ್ಯಗಳು, ಸೊ ಕಂಪ್ಲೀಟ್ ಸಿಗ್ತದೆ. ಸೊ ಇಲ್ಲಿ ನಮಗೆ ದ್ವಿತಳೀಕರಣದಲ್ಲಿ ವ್ಯಕ್ತ ರೂಪದ ಅನುಪಾತ ಏನಪ್ಪ ಅಂದರೆ ನಾವು one nine is to three is to three is to one, ಓಕೆನಾ. ಸೊ ಜೀನ್ ನಮೂನೆಯ ಅನುಪಾತ ಅಂದರೆ one is to two is to one is to two is to four is to two is to one is to two is to one. So ಇದು ಅದರ ಇದು. ಸೊ ಅದಕ್ಕೆ ಇನ್ನೊಂದು ಆಪ್ಷನನ್ನು ಕೇಳಿ, ಇಲ್ಲೂ ಸಹ ನಮಗೆ ಎಫ್ ಟು ತಳಿಗೆ ಎಫ್ ಟು ಪೀಳಿಗೆಯ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ದೊರೆತಂತಹ ಫಲಿತಾಂಶಗಳನ್ನು ತೋರಿಸುವ ಚಕ್ಕರ್ ಬೋರ್ಡ್ ಕೇಳಿದ್ದಾರೆ. ಸೊ ಇದು ಏಕತಳೀಕರಣದ ಇದು. ಸೊ ಅದು ದ್ವಿತಳೀಕರಣಕ್ಕೆ ಬರ್ತದೆ. ಸೊ ಬಟಾಣಿ ಗಿಡ್ಡ ಸಸ್ಯ, ಬಟಾಣಿ ಗಿಡ್ಡ ಬಟಾಣಿ ಗಿಡ. ಸೊ ಇದು ಕ್ಯಾಪಿಟಲ್ ಟಿ, ಇದು small T. So F two ತಳಿಯಲ್ಲಿ ನಮಗೆ ಒಂದೇ ಬರೋದು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ, ಎಲ್ಲವೂ ಬಟಾಣಿ ಗಿಡಗಳೇ ಆಗಿ ಎತ್ತರದ ಬಟಾಣಿ ಗಿಡ ಆಗ್ತದೆ. ಆದರೆ ಎಫ್ ಟು ತಳಿಗೆ ಬಂದಾಗ ನಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ತ್ರೀ is to one ಅಂದರೆ ಮೂರು ಎತ್ತರದ ಬಟಾಣಿ ಗಿಡ, ಒಂದು ಗಿಡ್ಡನೇ ಬರ್ತದೆ. ಜೀನ್ ನಮೂನೆಗೆ ಬಂದರೆ one is to two is to one ಬರ್ತದೆ. ಸೊ ಶುದ್ಧ ಎತ್ತರವಾದ ಬಟಾಣಿ ಗಿಡ, ಎರಡು ಮಿಶ್ರ ಎತ್ತರ ಗಿಡ, ಇನ್ನೊಂದು ಒಂದು ಶುದ್ಧ ಗಿಡ್ಡ ಗಿಡ ಬರ್ತದೆ. ಅರ್ಥ ಆಗಿದೆಯಲ್ಲ? ಸೊ ಇದಿಷ್ಟನ್ನು ಚಕ್ಕರ್ ಬೋರ್ಡ್ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಮೂವತ್ತಾರನೇ ಪ್ರಶ್ನೆ, ಎ ಪ್ರಶ್ನೆ, ಚ ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದು ಪರಿಗಣಿಸಬಹುದು, ಸಮರ್ಥಿಸಿ. ಸೊ ಪ್ರಾಣಿಗಳಲ್ಲಿ ಪ್ರಚೋದನೆಗಳು ಮಿದುಳಿನ ಆಲೋಚನಾ ಭಾಗದಲ್ಲಿ ಪರಿಷ್ಕರಿಸಿ ಪ್ರತಿಕ್ರಿಯಿಸಲ್ಪಡುತ್ತವೆ. ಇದು ನಿಧಾನವಾದ ಪ್ರತಿಕ್ರಿಯೆ ಆಗಿದೆ. ಬಟ್ ಕೆಲವೊಂದು ಪ್ರಚೋದನೆಗಳಿಗೆ ಶೀಘ್ರವಾಗಿ ಪ್ರತಿಕ್ರಿಯಿಸಬೇಕಾಗಿರುವುದರಿಂದ ಹೆಚ್ಚು ಸಂಕೀರ್ಣ ಪ್ರಾಣಿಗಳಲ್ಲಿ ಈ ವಿಧಾನ ವಿಕಾಸಗೊಂಡಿದೆ. ಉದಾಹರಣೆಗೆ ಬಿಸಿ ಜ್ವಾಲೆಯನ್ನು ಮುಟ್ಟಿದಾಗ ಸ್ನಾಯುಗಳನ್ನು ಸರಳ ರೀತಿಯಲ್ಲಿ ಚಲಿಸುವಂತೆ ಮಾಡುವ ಒಳಹರಿವು ಅಥವಾ ಸಂಕೇತಗಳನ್ನು ಗುರುತಿಸುವ ಪ್ರಕ್ರಿಯೆ ಮತ್ತು ಹೊರಹರಿವು ಪ್ರಕ್ರಿಯೆಯ ಮೂಲಕ ಅದಕ್ಕೆ ಪ್ರತಿಕ್ರಿಯಿಸುವುದನ್ನು ತ್ವರಿತವಾಗಿ ಪೂರ್ಣಗೊಳಿಸ್ತದೆ. ನೆಕ್ಸ್ಟ್, ಸಸ್ಯವೊಂದು ಒಂದು ದಿಕ್ಕಿನಿಂದ ಬೆಳಕನ್ನು ಗ್ರಹಿಸಿದಾಗ ಸಸ್ಯವು ಬೆಳಕಿನ ದಿಕ್ಕಿನೆಡೆಗೆ ಬಾಗಿದಂತೆ ಕಾಣುತ್ತದೆ. ಸೊ ಈ ಕ್ರಿಯೆಯನ್ನು ವಿಶ್ಲೇಷಿಸಿ. ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಸಸ್ಯದ ಕಾಂಡದ ತುದಿಯಲ್ಲಿ ಆಕ್ಸಿನ್ ಎಂಬ ಹಾರ್ಮೋನ್ ವಿಶ್ಲೇಷಿಸಲ್ಪಟ್ಟು ಸಸ್ಯ ಜೀವಕೋಶ ಉದ್ದವಾಗಿ ಬೆಳೆಯಲು ಸಹಾಯ ಮಾಡ್ತದೆ. ಯಾವಾಗ ಬೆಳಕು ಸಸ್ಯದ ಕಡೆಗೆ ಪ್ರಸರಿಸಲು ಪ್ರಾರಂಭವಾಗ್ತದೋ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ತದೆ. ಸೊ ಆಕ್ಸಿನ್ನ ಈ ಸಾಂದ್ರತೆಯು ಬೆಳಕಿನಿಂದ ದೂರವಿರುವ ಕಾಂಡದ ಭಾಗದಲ್ಲಿರುವ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತದೆ. ಹಾಗಾಗಿ ಸಸ್ಯವು ಬೆಳಕಿನ ಕಡೆಗೆ ಬಾಗಿದಂತೆ ಕಾಣಿಸ್ತದೆ. ನೆಕ್ಸ್ಟ್ ಹದಿನಾರನೇ ಮೇನ್, ನಾಲ್ಕು ಅಂಕಕ್ಕೆ ಮಕ್ಕಳಲ್ಲಿ ಎರಡು ಪ್ರಶ್ನೆಗಳಿದಾವೆ. ಮಾನವನ ದೇಹದಲ್ಲಿರುವ ರಕ್ತನಾಳಗಳ ವಿಧಗಳನ್ನು ತಿಳಿಸಿ, ಪ್ರತಿಯೊಂದರ ಕಾರ್ಯವನ್ನು ತಿಳಿಸಿ. ಅಭಿಧಮನಿ, ಅಪಧಮನಿ, ಲೋಮನಾಳಗಳು. ಸೊ ಮೂರು ಕಾರ್ಯಗಳನ್ನು ಸಹ ಬರೀಬೇಕು ಮಕ್ಕಳು. ಇವೇ ರಕ್ತನಾಳದ ವಿಧಗಳಾಗಿರ್ತವೆ. ಸೊ ಇವುಗಳನ್ನು ನೀವು ಬರೆದ್ರೆ ನಿಮಗೆ ನಾಲ್ಕು ಎರಡು ಅಂಕ ಈ ಪ್ರಶ್ನೆಗೆ ಸಿಗುತ್ತೆ. ನೆಕ್ಸ್ಟ್ ಇಮ್ಮಡಿ ರಕ್ತ ಪರಿಚಲನೆ ಕೇಳಿದ್ದಾರೆ. ಸೊ ಅದು ಸಹ ಬಹಳ ಇಂಪಾರ್ಟೆಂಟ್ ಕ್ವಶನ್ಸು, ಅದನ್ನು ಸಹ ನೋಡ್ಕೊಳ್ಳಿ. Next last question thirty eighth question, ಅದರಲ್ಲಿ ಎ ಕ್ವಶನ್, ಮಾನವನ ಪುರುಷ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳು ಮತ್ತು ಪ್ರೋಸ್ಟೇಟ್ ಗ್ರಂಥಿಯ ಪಾತ್ರವೇನು? ಸೊ ಇದು ಸಹ ಬಹಳಷ್ಟು ಬಾರಿ ಕೇಳಿದ್ದಾರೆ. ಸೊ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿರ್ತವೆ. ಯಾಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗೆ ಇಂಥ ಕಡಿಮೆ ಉಷ್ಣತೆ ಅವಶ್ಯಕವಾಗಿರ್ತದೆ. ಮತ್ತು ಇವು ವೀರ್ಯಾಣುಗಳ ಉತ್ಪಾದನೆಯು ನಿಯಂತ್ರಣದ ಜೊತೆಗೆ ಟೆಸ್ಟೋಸ್ಟಿರಾನ್ ಉತ್ಪತ್ತಿಯಾದ ಉತ್ಪತ್ತಿಯಾದ ವೀರ್ಯಾಣುಗಳ ವೀರ್ಯನಾಳದ ಮೂಲಕ ಸಾಗಿಸಲ್ಪಡುತ್ತದೆ. ಮತ್ತು ವೀರ್ಯನಾಳವು ಮೂತ್ರಕೋಶದಿಂದ ಹೊರಟ ನಾಳದೊಂದಿಗೆ ಕೂಡಿಕೊಂಡಿರ್ತವೆ. ಹೀಗಾಗಿ ಮೂತ್ರ ವಿಸರ್ಜನಾ ನಾಳವು ವೀರ್ಯಾಣು ಮತ್ತು ಮೂತ್ರಗಳ ಎರಡಕ್ಕೂ ಸಾಮಾನ್ಯ ಮಾರ್ಗವಾಗಿದೆ. ವೀರ್ಯನಾಳದ ಮಾರ್ಗದಲ್ಲಿ ಗ್ರಂಥಿಗಳಾದ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಗಳಿದ್ದು ಅವು ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸೇರಿಸ್ತವೆ. ಈಗ ವೀರ್ಯಾಣು ಒಂದು ದ್ರವದಲ್ಲಿದ್ದು ಅದು ಅವುಗಳ ಸಾಗಾಣಿಕೆಯನ್ನು ಸುಲಭಗೊಳಿಸ್ತವೆ ಮತ್ತು ಪೋಷಣೆಗೆ ಒದಗಿಸ್ತವೆ. ಭ್ರೂಣವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಹೇಗೆ ಪಡೆಯುತ್ತದೆ ವಿವರಿಸಿ. ಸೊ ಇದು ಸಹ ಇಂಪಾರ್ಟೆಂಟ್ ಮಕ್ಕಳ. ಸೊ ಆನ್ಸರನ್ನು ನೋಡ್ಕೊಳ್ಳಿ, ಬಹಳ ಈಸಿ ಇದೆ. ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಎರಡು ಪ್ರಶ್ನೆ ಕೇಳಿದರೆ, ಮಾನವರಲ್ಲಿ ಅನುಸರಿಸುವ ವಿವಿಧ ಗರ್ಭನಿರೋಧಕ ವಿಧಾನಗಳು. ಒಂದು, ಗರ್ಭನಿರೋಧಕ ಮಾತ್ರೆ ಸೇವನೆ, ಕಾಂಡೋಮ್ ಬಳಕೆ, ವಂಕಿ ಅಥವಾ ಕಾಪಟಿ ಅಳವಡಿಕೆ, ಶಸ್ತ್ರಚಿಕಿತ್ಸೆ. ಸೊ ಇನ್ನೊಂದು ತುಂಡರಿಕೆ ಮತ್ತು ಪುನರುತ್ಪಾದನೆ ನಡುವಣ ವ್ಯತ್ಯಾಸ. So very easy. So ತುಂಡರಿಕೆ ಸ್ಪೈರೋಗೈರಾಗಳ ಆಗುತ್ತೆ. ಪುನರುತ್ಪಾದನೆ ಬಂದರೆ ಎಕ್ಸಾಂಪಲ್ ಪ್ಲನೇರಿಯಾ, ಸೊ ಹೈಡ್ರಾ, ಇವುಗಳಲ್ಲಿ ಪುನರುತ್ಪಾದನೆ ಆಗ್ತದೆ. ಸೊ ವ್ಯತ್ಯಾಸ ಗೊತ್ತಿದೆ ಮಕ್ಕಳು, ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ.